ಪಾರ್ಕ್ದಲ್ಲಿ ಮಳೆ ಬಂದರೆ ಜಾಸ್ತಿ ತೊಂದರೆ ಆಗ್ತಾ ಇದೆ. ಈ ಪಾರ್ಕ್ ಪಕ್ಕದಲ್ಲಿನೇ ಒಂದು ದೊಡ್ಡ ಡ್ರೈನ್ ಇದೆ. ಆ ಡ್ರೈನು ನಮ್ಮ ಅಂತರಗಂಗೆ ಬೆಟ್ಟದಿಂದ ನೀರು ಬರೋದದು. ಆ ನೀರು ಯಾವಾಗ ಮಳೆ ಬರ್ತದೆ, ಫಾಸ್ಟಾಗಿ ನೀರು ಬಂದರೆ ಈ ಡ್ರೈನ್ನಲ್ಲಿ ಸರಿಯಾಗಿ ನೀರು ಪಾಸ್ ಆಗ್ತಾ ಇಲ್ಲ. ಡ್ರೈನ್ ಹಾಕೋ ಟೈಮಲ್ಲಿನೇ ನಾನು ಅಬ್ಜೆಕ್ಷನ್ ಮಾಡಿದೆ, ಏನಂತ, ಈ ನೀರು ಆ ಸಾಯಿಧಾಮ್ ಟರ್ನಿಂಗ್ ತಿರುಗೋ ಜಾಗದಲ್ಲಿ ಒಂದು ದೊಡ್ಡ ಕಲ್ಲು ಬಂಡೆ ಸಿಕ್ಕಿತ್ತು ಅಲ್ಲಿ. ಆ ಬಂಡೆ ಸರಿಯಾಗಿ ಒಡೆದಾಕ್ಬಿಟ್ಟು ನೀವು ಕ್ಲೀನಾಗಿ ತೆಗ್ದು ಕ್ಲೀನಾಗಿ ಅಲ್ಲಿ ನೀರು ಹೋಗೋ ಥರ ಮಾಡಿಕೊಡ್ಬೇಕು ಅಂತ ನಾನು ಅವಾಗೇ ಅಬ್ಜೆಕ್ಷನ್ ಮಾಡಿದ್ದೆ. ಮತ್ತು ಅಲ್ಲಿ ಆ ಟರ್ನಿಂಗ್ ತಿರ್ಕೊಂಡ್ರೆ ನರ್ಸಿಂಗ್ ರೂಮ್ ಮಾತ್ರ ಅಲ್ಲಿ ಹಳೆ ಕಾಲದಲ್ಲಿ ಆ ಪೈಪ್ ಹಾಕಿದ್ರು ರಿಂಗು, ಅದೇ ಇವತ್ತು ಅದೇ ಪೈಪ್ ಇರೋದು, ಅದು ಚೇಂಜ್ ಮಾಡಿಲ್ಲ. ಮೊನ್ನೆ ನಮ್ಮ ಡಿ ಸಿ ಸಾಹೇಬ್ರು ಸದಾ ಈ ಪಾರ್ಕ್ಗೆ ಬಂದಿದ್ದರು. ಅವ್ರಿಗೂ ಕೂಡ ನಾನು ಕರ್ಕೊಂಡು ಬಂದು ಈ ಪಾರ್ಕ್ ವಿಸಿಟ್ ಮಾಡಿದ್ರು. ಅವರು ಕರ್ಕೊಂಡು ಬಂದು ಎಲ್ಲ
ಜಿಆರ್ ಆರ್ಥೋಪೆಡಿಕ್ಸ್ KOLAR ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ತೋರಿಸ್ದೆ ನಾನು. ಮಳೆ ಬಂದರೆ ಎಲ್ಲ ಆ ಡ್ರೈನ್ ತುಂಬೋಗ್ಬಿಟ್ಟು ಎಲ್ಲ ಪಾರ್ಕ್ ಒಳಗಡೆ ಬಂದುಬಿಟ್ಟು ನೀರು ಎಲ್ಲ ಅಕ್ಕಪಕ್ಕ ಇರೋ ಮನೆಗಳಿಗೆಲ್ಲ ನೀರು ದೂಡ್ತಾ ಇದೆ. ಬಟ್ ಇಲ್ಲಿ ಕುವೆಂಪು ಅವ್ರದ್ದು ಸ್ಟ್ಯಾಚು ಇದೆ, ರಾಜ್ಕುಮಾರ್ ಅವ್ರದ್ದು ಸ್ಟ್ಯಾಚು ಇದೆ. ಇಲ್ಲಿ ಯಾರೋ ಸೊಲ್ಯೂಷನ್ ಹೊಡ್ಕೊಂಡು ಗಾಂಜಾ ಹೊಡ್ಕೊಂಡು ಈ ಪೊರ್ಕಿ ಹುಡುಗರು ಇರ್ತಾರಲ್ಲ ನೋಡಿ, ಯಾರನ್ನ ಇರಲಿ ತಪ್ಪು ತಪ್ಪೆ, ಯಾರನ್ನ ಇರಲಿ ಅವ್ರಿಗೆ ಶಿಕ್ಷಾ ಕೊಡಬೇಕು. ಅವರು ಕರ್ ಇಲ್ಲಿ ಬಂದ್ಬಿಟ್ಟು ಏನು ಮಾಡ್ತಾರೆ, ಕಲ್ಲು ತೊಗೊಂಡು ಸ್ಟ್ಯಾಚುಗೆ ಹೊಡಿತಾರೆ. ಅಲ್ಲಿ ಕುವೆಂಪು ಸ್ಟ್ಯಾಚುಗೆ ಹೊಡೆದಿದ್ದಾರೆ ನೋಡಿ, ರಾಜ್ಕುಮಾರ್ ಸ್ಟ್ಯಾಚು ಇದ್ದಾರೆ. ಇವಾಗ ಇಲ್ಲಿ ಲೈಟ್ಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಸಿ ಸಿ ಕ್ಯಾಮ್ರಾ ಒಂದು ಹಾಕ್ಬಿಟ್ರೆ ಇಲ್ಲಿ ಯಾರು ಏನು ಮಾಡ್ತಾರೆ, ಯಾರು ತಪ್ಪಿದೆ ಅವ್ರಿಗೆ ಹಿಡ್ಕೊಳೋಕೆ ಕಾನೂನು ರೀತಿಯಲ್ಲಿ ಏನು ಕ್ರಮ ತೊಗೊಳ್ಬೇಕು ತೊಗೊಳ್ರಿ. ಬಟ್ ಒಂದು ಕ್ಯಾಮ್ರಾ ಹಾಕಿದ್ರೆ ಯಾರಂತ ಗೊತ್ತಾಗ್ತದೆ. ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಏನಾಗಿದೆ, ಈ ಪಾರ್ಕ್ನಲ್ಲಿ ಒಂದು ವಾಚ್ಮ್ಯಾನ್ ಇದ್ದರೆ ಜವಾಬ್ದಾರಿ ಇರ್ತದೆ. ಯಾರೋ ಹುಡುಗರು ಬಂದು ಇಲ್ಲಿ ಕೂತ್ಕೊಂಡು ಏನೋ ಇದು ಮಾಡೋದಿಲ್ಲ. ವಾಚ್ಮ್ಯಾನ್ ಇದ್ದರೆ ಸ್ವಲ್ಪ ಅವಾಯ್ಡ್ ಆಗ್ತದೆ ಇದೆಲ್ಲ. ಇಲ್ಲಿ ವಾಚ್ಮ್ಯಾನ್ ಇಲ್ಲ, ಯಾರು ಕೇಳ್ತಾ ಇಲ್ಲ, ಅದ್ರಿಗೆ ಸ್ವಲ್ಪ ಜಾಸ್ತಿ ತೊಂದರೆ ಆಗಿದೆ ನೋಡಿ. ಇದು ಏನಾಗಿದೆ, ನೀರು ಯಾವಾಗ ಬರ್ತದೆ, ಭೂಮಿ ಒಳಗಡೆ ಹಾವುಗಳು ಸೇರ್ಕೊಂಡ್ಬಿಟ್ಟಿದೆ. ಯಾವಾಗ ನೀರು ಹೋಗಿ ಭೂಮಿ ಒಳಗಡೆ ಸೇರ್ತದೆ ಆವಾಗ ಹಾವು ಎಲ್ಲ ಈಚೆ ಕಡೆ ಬರ್ತಾ ಇದೆ. ಆ ಹಾವು ಈಚೆ ಕಡೆ ಬಂದ್ಬಿಟ್ಟು ಎಲ್ಲ ಮನೆಗೆ ದೂರ್ತಾ ಇದೆ. ಮೊನ್ನೆ ವಂಶೋದಯ ಹಾಸ್ಪಿಟ್ಲ್ ಒಳಗಡೆ ಹೋಗ್ಬಿಟ್ಟಿತ್ತು. ಇವಾಗ ಜಸ್ಟ್ ಒಂದು ಮನೆಯಲ್ಲಿ ಎಲ್ ಸಿ ಸಿ ಪಾರ್ಕ್ ಹತ್ರ ಒಂದು ಆ ನಾಗರಾವ್ ಮಗು ಸಿಕ್ಕಿತ್ತು. ನಾನೇ ಹೋಗಿ ಯಾರಿಗೂ ಇಟ್ಕೊಂಡು ಹೋಗಿ ನಾನೇ ಹಿಡ್ದಿದ್ದೀನಿ. ಈ ಥರ ಜಾಸ್ತಿ ಪ್ರಾಬ್ಲಮ್, ಜಾಸ್ತಿ ತೊಂದರೆ ಆಗ್ತಾ ಇದೆ. ಮೇನ್ ಪ್ರಾಬ್ಲಮ್ ಏನಂದರೆ ಈ ಡ್ರೈನ್ದು ಸರ್. ಈ ಡ್ರೈನ್ನಲ್ಲಿ ನೀರು ಸರಿಯಾಗಿ ಹೋಗ್ಬಿಟ್ರೆ ನಮ್ಗೇನು ಅಬ್ಜೆಕ್ಷನ್ ಇಲ್ಲ, ಆರಾಮಾಗಿ ನೀರು ಹೋಗ್ಬಿಡ್ತದೆ. ಯಾವಾಗ ಇದು ನೀರು ಹೋಗ್ತಾ ಇಲ್ಲ ಈ ಪಾರ್ಕ್ನಲ್ಲಿ. ಇದು ಇದು ಹಳೆ ಕೋಲಾರ ನಕ್ಷ ತೊಗೊಂಡ್ರೆ ಇದು ಕೆರೆ. ಇದು ಕೆರೆನಲ್ಲಿ ನಗರಸಭೆಯಿಂದ ಆಕ್ಷನ್ ಮಾಡಿ ಸೈಡು ಕೊಟ್ಟಿದ್ದಾರೆ, ಯಾರೋ ಪಾಪ ಮನೆಗಳು ಕಟ್ಕೊಂಡಿದ್ದಾರೆ. ಬಟ್ ಈ ಪಾರ್ಕ್ ರೋಡ್ಕಿಂತ ಒಂದು ಎರಡೂವರೆ ಮೂರು ಅಡಿ ಡೀಪ್ನಲ್ಲಿ ಇರೋದು ಪಾರ್ಕ್ ಇದು. ಇಲ್ಲಿ ಇಲ್ಲಾಂದರೆ ಮಣ್ಣಾಕಿ ಲೆವೆಲ್ ಮಾಡಿ ಪಾರ್ಕ್ ಡೆವಲಪ್ಮೆಂಟ್ ಮಾಡಬೇಕು, ಇಲ್ಲ ಅಂದರೆ ನೀರು ಹೋಗೋಕ್ಕೆ ದಾರಿ ಮಾಡಿಕೊಡ್ಬೇಕು. ಅದು ಎರಡೇ ಇರೋದು. ನಾನು ನಿಮ್ಮ ಚಾನೆಲ್ ಮುಖಾಂತರ ನಮ್ಮ ಡಿ ಸಿ ಸಾಹೇಬ್ರಿಗೆ ಧನ್ಯವಾದ ಹೇಳ್ತೀನಿ. ಅವರು ಇಲ್ಲಿ ಬಂದು ಹೋದ್ಮೇಲೆ ಈ ಗಿಡ ಕಟ್ ಮಾಡಿ ಸ್ವಲ್ಪ ಕ್ಲೀನಾಗಿ ಹುಲ್ಲೆಲ್ಲ ಬಂದ್ಬಿಟ್ಟು ಬಂದಿತ್ತು, ಅದೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ರು. ಇನ್ನು ನೀರು ದೂಡಿದ್ರೆ ಅವರು ಜನ ಎಲ್ಲ ನಮಗೆ ಫೋನ್ ಮಾಡಿ ಕಂಪ್ಲೇಂಟ್ ಹೇಳ್ತಾರೆ, ಈ ಥರ ನೀರು ಬಂದ್ಬಿಡ್ತಾ. ಇವಾಗ ಡೈನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ನಾನು ಹೋಗಿ ನೋಡ್ಬೋದು. ಇನ್ನು ನೈಟ್ನಲ್ಲಿ ಮಳೆ ಯಾವಾಗ ಬರ್ತದೆ, ಆ ದೇವರು ಯಾವಾಗಿನ ಯಾವಾಗ ಮಳೆ ಕೊಡ್ತಾರೆ ಗೊತ್ತಿಲ್ಲ. ಮಳೆ ಬಂದರೆ ನೈಟ್ನಲ್ಲಿ ಆ ಮನೆಗಳಿಗೆ ಹೋಗ್ಬಿಟ್ರೆ ಪಾಪ ಫೋನ್ ಮಾಡ್ತಾರೆ. ಇನ್ನು ನಮ್ಮ ಕೈನಲ್ಲಿ ಆಗೋಷ್ಟು ಏನು ಸಹಾಯ ಮಾಡ್ಬೇಕು ನಾವು ಮಾಡ್ತೀವಿ. ಬಟ್ ಅದು ನೈಟ್ನಲ್ಲಿ ಏನಾದರೂ ಜಾಸ್ತಿ ಮಳೆ ಬಂದುಬಿಟ್ರೆ ಮನೆಯಲ್ಲಿ ಎಲ್ಲ ದೂರಿ, ಅವರು ಫ್ರಿಡ್ಜ್ ಇರ್ತದೆ ಎಲ್ಲ ಪಾಪ ಮನೆಯಲ್ಲಿ ದೂರಿ ಎಲ್ರಿಗೂ ತೊಂದರೆ ಆಗ್ತಾಯಿದೆ. ಮೇನ್ ಪ್ರಾಬ್ಲಮ್ ಏನಂದರೆ ಈ ಡ್ರೈನ್ನಲ್ಲಿ ಸರಿಯಾಗಿ ನೀರು ಹೋಗ್ತಾ ಇಲ್ಲ. ಇದರಲ್ಲಿ ಎರಡು ಏನಂದರೆ, ಇಲ್ಲ ಅಂದರೆ ಆ ನೀರು ಬರೋ ನೀರು ಅಲ್ಲೇ ಸ್ಟಾಪ್ ಮಾಡಿ ಆ ರೈಲ್ವೆ ಪಕ್ಕದಲ್ಲಿ ಒಂದು ಕಾಲುವೆ ಮಾಡಿ ಕೀಲ್ಕೋಟೆ ಬ್ರಿಡ್ಜ್ಗೆ ಅಲ್ಲಿ ಒಂದು ದೊಡ್ಡ ಕಾಲುವೆ ಹೋಗ್ತದೆ, ಆ ಕೋಲಾರ ಮುನ್ ಕೆರೆಗೆ ಹೋಗ್ತಾ ಇರೋದು. ಅಲ್ಲಿಂದ ಅಲ್ಲಿ ಹೋಗಿ ಅಟ್ಯಾಚ್ ಕೊಟ್ಬಿಟ್ರೆ ನೀರು ಸ್ಟಾಪ್ ಆಗ್ತದೆ. ಇಲ್ಲ ಇಲ್ಲಿಂದ ನೀರು ಸರಿಯಾಗಿ ಹೋಗ್ಬೇಕಂದ್ರೆ ಅಲ್ಲಿ ಆ ಸಾಯ್ದ ಮಾತ್ರ ಅಲ್ಲಿ ತೆಗ್ದು ಕ್ಲೀನಾಗಿ ಅದು ಬಂಡೆ ಕ್ಲೀನಾಗಿ ಹೊಡೆದು ಅಲ್ಲಿ ಆ ಟರ್ನಿಂಗ್ನಲ್ಲಿ ಆ ರಿಂಗ್ ತೆಗ್ದು ದೊಡ್ಡ ಡ್ರೈನ್ ಮಾಡಿದ್ರೆ ಈ ನೀರು ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಯಾವಾಗಿದ್ದು ನೀರು ಫುಲ್ ಫಾಸ್ಟ್ ಬರ್ತದೆ, ಅಲ್ಲಿ ನೀರು ಹೋಗೋಕೆ ದಾರಿ ಇಲ್ಲ, ಎಲ್ಲ ಪಾರ್ಕ್ ಒಳಗಡೆ ಮನೆಗಳಿಗೆ ದೂಡ್ತಾ ಇದೆ ನೀರು. ಅದ್ರಿಗೆ ಮೊನ್ನೆ ಡಿ ಸಿ ಸಾಹೇಬ್ರು ಬಂದಿದ್ರು. ಇದ್ರಕ್ಕೆ ಮುಂಚೆನೂ ನಾನು ಸುಮಾರು ಅರ್ಜಿ ತೊಗೊಂಡೋಗಿ ನಮ್ಮ ಡಿ ಸಿ ಸಾಹೇಬ್ ಡಿ ಸಿ ಆಫೀಸಲ್ಲಿ ಡಿ ಸಿ ಸಾಹೇಬ್ರಿಗೆ ಕೊಟ್ಟಿದ್ದೀನಿ. ಅವರು ಆಯಿತು ನೋಡೋಣ ಮಾಡೋಣ ಅಂದ್ಕೊಂಡು ನಮ್ಮ ಅಕ್ರಮ್ ಪಾಷಾನು ಇದ್ರು, ಅದಕ್ಕೆ ಮುಂಚೆ ಬೇರೆ ಡಿ ಸಿ ಸಾಹೇಬರು ಇದ್ದರು. ಇವಾಗ ಬಂದಿರೋ ಡಿ ಸಿ ಸಾಹೇಬರು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಅದರಲ್ಲಿ ಸೈಕಲ್ನಲ್ಲಿ ಪಾಪ ವಾಕಿಂಗ್ ಮಾಡ್ಕೊಂಡು ಅವ್ರು ಬಂದು ವಿಸಿಟ್ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಎಲ್ಲ ಇಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ ಎಲ್ಲ ಹೇಳಿದ್ದೀನಿ ನಾನು.